ಇವತ್ತು ಏಕಾದಶಿ, ವೆಂಕಟಣ್ಣ ಸ್ವಾಮಿ ದೇವಸ್ಥಾನ ಬಂದಿದ್ದೀವಿ ಇವತ್ತು. ಈಗ ನೋಡಿ ದೇವಸ್ಥಾನ ಇದು. ಮಾರ್ಗೊಂಡಲ್ಲಿಂದ ಒಳಗಡೆ ಹೋದರೆ ಇರುವಂಥ ದೇವಸ್ಥಾನ ಇದು. ಗಜಸ್ಕಂಬ ನೋಡಿ, ಲೈಟಿಂಗು ನೋಡಿ ಹಾಕವ್ರೆ ತುಂಬ. ಇವತ್ತು ವಿಶೇಷ ಅಂತ ಹಾಕವ್ರೆ ಇವತ್ತು. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಈಗ ಒಳಗಡೆ ಹೋಗೋಣ. ತುಂಬ ಚೆನ್ನಾಗಿದೆ ದೇವಸ್ಥಾನ ನೋಡಿ. ಆಹಾ ಹಾ, ವೆಂಕಟರಮಣ ಸ್ವಾಮಿ ನೋಡಿ ಎಷ್ಟು ಚೆನ್ನಾಗಿದೆ. ಗೋವಿಂದ ಗೋಪಾಲ ಶ್ರೀನಿವಾಸ ಶ್ರೀ ವೆಂಕಟೇಶ್ವರ తంಡ್ರಿ ಸ್ವಾಮಿ
ಪಲಾಯನ ಮಾಡುತ್ತಿರುವ ಅವರನ್ನು ಸಮಸ್ತರನ್ನು ಹಿಡಿದನು. ಒಬ್ಬನೇ ಈ ಮಹಾರಾಕ್ಷಸನಿಗೆ ಪಲಾಯನವಾಗದೆ ಮಣಿಮಂತರ ವೈಶ್ರವಣ ಕುಬೇರನ ಅರಮನೆಯಲ್ಲಿ ಇರುವಿರಿ.
ವೆಂಕಟರಮಣ ಸ್ವಾಮಿ ಗೋವಿಂದ ಗೋವಿಂದ. ನೋಡಿ ಅಯ್ಯಪ್ಪನ ದರ್ಶನ ಮಾಡಿ. ಇವತ್ತು ತುಂಬ ಒಳ್ಳೆಯದು. ಇವತ್ತು ಅಯ್ಯಪ್ಪನ ದರ್ಶನ ಮಾಡಿದ್ರೆ ಎಲ್ಲರೂ ದರ್ಶನ ಮಾಡಿ.
ಹೀಗೆ ಕೇಳಿ ಅವರೆಲ್ಲರನ್ನೂ ಕರೆಯಿರಿ. ಆ ರಾಕ್ಷಸನ ಶಕ್ತಿಶೂಲ ಮತ್ತು ಗದೆಗಳನ್ನು ಹಿಡಿದು ಪಾಂಡವ ಭೀಮನ ಮೇಲೆ ದಾಳಿ ಎಸೆದನು.
ಅಯ್ಯಪ್ಪನ ಎಲ್ಲರಿಗೂ ಆಶೀರ್ವಾದ ಕೊಡಲಿ, ಆರೋಗ್ಯ ಕೊಡಲಿ.
ಮದಿಸಿದ ಆನೆಯಂತೆ ತನ್ನ ಮೇಲೆ ವೇಗದಿಂದ ಎದುರಿಸುವ ನೋಡಿ ಭೀಮಸೇನನು ಗರುಡದ ಗಲ್ಲುಗಳಿಂದ ಮಾಡಿದ ಬಾಣಗಳಿಂದ ಅವನ ಕತ್ತುಗಳಿಗೆ ಹೊಡೆದನು.
ದರ್ಶನ ಮಾಡಿ ಎಲ್ಲರಿಗೂ ಒಳ್ಳೆಯದಾಗುತ್ತೆ.
ಕ್ರುದ್ಧನಾದ ಆ ಮಹಾಬಲ ಮಣಿಮಂತನು ದೊಡ್ಡ ಗದೆಯನ್ನು ಹಿಡಿದು ತಿರುಗಿಸಿ ಭೀಮಸೇನನ ಮೇಲೆ ಎಸೆದನು. ಮುಂಚಿನಂತೆ ಮಹಾಘೋರವು ಆಕಾಶದಲ್ಲಿ ಬರುತ್ತಿರುವ ಆ ಮಹಾಗದೆಯನ್ನು ಭೀಮಸೇನನು ಕಲ್ಲಿನ ಮೇಲೆ ಎಸೆದು ಹಲವಾರು ತೀಕ್ಷ್ಣ ಬಾಣಗಳಿಂದ ಹೊಡೆದನು. ಗದೆಯನ್ನು ಸುತ್ತಲೇ ಹೊಡೆದನು. ಅಷ್ಟರಲ್ಲಿ ಆ ಧೀಮಂತ ರಾಕ್ಷಸನು ಸಮಯವನ್ನು ನೋಡಿ ಮಹಾಘೋರವಾಗಿದ್ದ ಬಂಗಾರ ಕಲೆಯನ್ನು ಹೊಂದಿದ ಶಕ್ತಿಯನ್ನು ಅವನ ಮೇಲೆ ಎಸೆದನು. ಅಗ್ನಿಯನ್ನು ಜ್ವಲಿಸುತ್ತಾ ಮಹಾರೌದ್ರನಲ್ಲಿ ಬರುತ್ತಿದ್ದ ಸೀಳು ತಕ್ಷಣವೇ ನೆಲಕ್ಕೆ ಬಿದ್ದಿತು. ಹೀಗೆ ಶಕ್ತಿಯಿಂದ ಚೆನ್ನಾಗಿ ಗಾಯಗೊಂಡ ಅಮಿತ ಪರಾಕ್ರಮ ಮಹಾಶೂಲ ಗದಾ ದುಶ್ಶಾಸನರು ಉಕ್ಕಿನಿಂದ ಮಾಡಿದ ಗದೆಯನ್ನು ಎತ್ತಿ ಹಿಡಿದು ಬೀಸುತ್ತಾ ಮಹಾಬಲ ಮಣಿಗಲನ ಕಡೆಗೆ ಓಡಿದನು. ಮಣಿಮಂತನೂ ಕೂಡ ಉರಿಯುತ್ತಿರುವ ಮಹಾಶೂಲವನ್ನು ಹಿಡಿದು ಜೋರಾಗಿ ಕೂಗುತ್ತಾ ವೇಗದಿಂದ ಭೀಮಸೇನನೆಡೆಗೆ ಎಸೆದನು. ಗದೆಯ ಆ ಶೂಲವನ್ನು ಸ್ವೀಕರಿಸಿ ಗದಾಯುದ್ಧ ವಿಶಾರದ ಭೀಮಸೇನನ ಹಾವಿನ ಮೇಲೆ ಗರುಡನ ಎಳೆದುಕೊಂಡು ನಡೆಯುತ್ತನು. ಹೀಗೆ ಧಾರೆಯ
ಶ್ರೀ ಗುರುಭ್ಯೋ ನಮಃ. ಪರಗುರುಭ್ಯೋ ನಮಃ. ನಮೋ ಕೇಶವಾಯ ನಮೋ ನಾರಾಯಣ ಮಾಧವಾಯ ನಮೋ ಗೋವಿಂದಾಯ ನಮಃ ನಮಸ್ತುಭ್ಯಂ ನಮಃ. ಮಧುಸೂದನಾಯ ನಮೋ ತ್ರಿವಿಕ್ರಮಾಯ ನಮಃ. ವಾಮನಾಯ ನಮಃ. ಶ್ರೀಧರಾಯ ನಮಃ. ಶ್ರೀಕೃಷ್ಣಾಯ ನಮಃ. ಪದ್ಮನಾಭಾಯ ನಮಃ. ದಾಮೋದರಾಯ ನಮೋ. ಹರೇ ನಮಃ. ವೀರಾಯ ನಮಃ. ನಮಃ ಮಾತಾತ್ಮಜಾಯ ನಮೋ. ಸೀತಾಚಂದ್ರಭೂಷಾಯ ನಮಃ. ಶೋಕವಿನಾಶಾಯ ನಮಃ.
ಏವಂ ವಿಶೇಷಾನ್ ಭವತಾನ್.